ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಕನ್ನಡ ಚಿತ್ರರಂಗದಿಂದ ಕೆಲವು ಸಿನಿಮಾಗಳು ಆಲ್ರೆಡಿ ರಿಲೀಸ್ಗೆ ರೆಡಿ ಆಗಿದ್ವು. ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗ್ದಿದ್ರು ಕೂಡ ಕೆಲವೊಂದು ಇನ್ನೂ ಡಿಲೇ ಮಾಡ್ತಿದ್ದಾರೆ ರಿಲೀಸ್ ಮಾಡಲಿಕ್ಕೆ. ಜೊತೆಗೆ ಇನ್ನೊಂದು ಕೆಲವೊಂದ್ರದ್ದು ಸ್ವಲ್ಪ ಏನೋ final post production work balance ಇದ್ರು ಕೂಡ ಅದನ್ನೆಲ್ಲೋ ಡಿಲೇ ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತದೆ. ಕಾರಣ ಏನು ಅಂತಂದರೆ, ಮುಖ್ಯವಾಗಿ ನಾನು ಮಾತಾಡ್ತಿರುವಂಥದ್ದು ಈ ಮಾರ್ಟಿನ್ ಸಿನಿಮಾ ಆದರೂ ಆಗಿರ್ಬೋದು, you I cinema ಆದರೂ ಆಗಿರ್ಬೋದು, ಮ್ಯಾಕ್ಸ್ ಸಿನಿಮಾ ಆದರೂ ಆಗಿರ್ಬೋದು. ಸೊ ಈ ಥರ ಕೆಲವೊಂದು ಸಿನಿಮಾಗಳು ಏನೋ ಬೇಕು ಅಂತಲೇ ಡಿಲೇ ಮಾಡ್ತೀರ ಅಂತ ನನಗನ್ಸುತ್ತೆ. ಒಂದು ಮುಖ್ಯವಾಗಿ I P L ನಡೀತಿರೋದ್ರಿಂದ, ಸೊ ಇವಾಗ ರಿಲೀಸ್ ಮಾಡಿದ್ರೆ ಪ್ರಮೋಷನ್ನು ಅಷ್ಟೊಂದು ಎಫೆಕ್ಟಿವ್ ಆಗಿರೋದಿಲ್ಲ. ಜೊತೆಗೆ ರಿಲೀಸ್ ಮಾಡಿದ್ರು ಸೊ ಸಿನಿಮಾ ಅಷ್ಟೊಂದು ನೈಟ್ ಶೋಗಳು ಫಿಲ್ ಆಗಲ್ಲ. ಸೊ ಅದೊಂದು ರೀಸನ್ ಇರ್ಬೋದು. ಜೊತೆಗೆ ಎಲೆಕ್ಷನ್ ಇನ್ನೇನು ಆಲ್ರೆಡಿ ಅನೌನ್ಸ್ ಆಗಿದೆ, ಸೊ ಅದಕ್ಕೋಸ್ಕರ ಕೂಡ ಡಿಲೇ ಮಾಡ್ತಾರೆ. ನಿಮ್ಗೆ ಗೊತ್ತಿರೋಂಗೆ ಮಾರ್ಟಿನು ಆ್ಯಂಡ್ ಮ್ಯಾಕ್ಸ್ ಓಕೆ, ಸ್ವಲ್ಪ ಏನೋ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಇದೆ ಒಪ್ಕೊಳ್ಳೋಣ. ಬಟ್ ಆಲ್ಮೋಸ್ಟ್ you ಐದೆಲ್ಲ ಮುಗ್ದಿದೆ, ಬಟ್ ಆದರೂ ಡಿಲೇ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಈ ಸಿನಿಮಾಗಳೆಲ್ಲನೂ ಲಾಸ್ಟ್ ಇಯರ್ ಡಿಸೆಂಬರಲ್ಲೇ ಬರಬೇಕು ಅಂತಲೇ ಪ್ಲ್ಯಾನಲ್ಲಿ ಇದ್ದಿದ್ವು. ಬಟ್ ಇನ್ನೂ ಅದನ್ನು ಮುಂದೆ ಹಾಕಿದ್ದಾರೆ ಅಂತಂದರೆ ಕೆಲವೊಂದು ಪೋಸ್ಟ್ ಪ್ರೊಡಕ್ಷನ್ ವರ್ಕು ಅಥವಾ ಫೈನಲ್ ಶೂಟಿಂಗ್ ಶೆಡ್ಯೂಲ್ ಏನಾರು ಇರ್ಬೋದೇನೋ. ಆದರೂ ಕೂಡ ಫೆಬ್ರವರಿ ಮಾರ್ಚಲ್ಲಿ ಬರ್ಬೋದಾಗಿತ್ತು. ಸೊ ಇನ್ನೂ ಡಿಲೇ ಮಾಡ್ತಿದ್ದಾರೆ ಅಂತಂದರೆ ನನಗನ್ಸಿರೋ ಪ್ರಕಾರ ಮೇ ಬಿ ಎಲೆಕ್ಷನ್ನು ಅಥವಾ ಈ I P L ನಡೀತಿದೆ, ಸೊ ಅದರಿಂದ ಡಿಲೇ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ಜೊತೆಗೆ ಇವಾಗ ರೀಸೆಂಟಾಗಿ you I cinema ಕೂಡ ಕೆಲವೊಂದು ಅಪ್ಡೇಟ್ಗಳು ಸುಮಾರೆಲ್ಲ ರಿಲೀಸ್ ಮಾಡಿದ್ರು, ಬಟ್ ಆದರೂ ಕೂಡ ಅದನ್ನು ಕಂಟಿನ್ಯೂಸ್ ಆಗಿ ಕೊಡ್ತಾ ಇಲ್ಲ. ಸೊ ನೀವು ಫಸ್ಟ್ದೊಂದು ಪ್ರೋಮೋ ಬಿಟ್ಟಿದ್ರೆ ಸಾಂಗ್ದು, ಆ ಆ ಪ್ರೋಮೋದು ಸಾಂಗ್ದು ಫುಲ್ ವರ್ಷನ್ ಬಿಡಲಿಲ್ಲ. ಸೊ ಅದಾದಮೇಲೆ ಟ್ರೋಲ್ ಸಾಂಗ್ ಬಿಟ್ಟರು. ಅದು ಡಿಸ್ಟೆನ್ಸ್ ಎಷ್ಟಿದೆ ಅಂದರೆ ಆಲ್ಮೋಸ್ಟ್ ಒಂದು ಒಂದು ತಿಂಗಳಿದೆ. ಸೊ ಇವಾಗ ಟ್ರೋಲ್ ಸಾಂಗ್ ಬಂದು ಹತ್ತತ್ರ ಒಂದು ತಿಂಗಳಾಗ್ತಾ ಬರ್ತಿದೆ, ಇನ್ನೂ ಯಾವುದೇ ಅಪ್ಡೇಟ್ ಇಲ್ಲ. ಕಾರಣ ಏನು ಅಂತಂದರೆ ತುಂಬ ಡಿಲೇ ಮಾಡಿಬಿಡೋಣ ಅಂದರೆ ಅದನ್ನು ಟ್ರೆಂಡಿಂಗಲ್ಲಿ ಏನು ನಡೀತಿದೆ ಅದು ಓಡಲಿ. ಸೊ ಅದಾಗಿದ್ದಾದಮೇಲೆ ಮುಂದೆ ಇನ್ನೇನು ಇವಾಗ ಇವಾಗಲೇ ಬಿಟ್ಬಿಟ್ರೆ ಇವಾಗ ಸಿನಿಮಾ ರಿಲೀಸ್ ಟೈಮಲ್ಲಿ ಏನೂ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನನಗನ್ಸಿರೋ ಪ್ರಕಾರ ಯಾವ ದೊಡ್ಡ ದೊಡ್ಡ ಸಿನಿಮಾಗಳು ಏನಿದಾವೆ ಅವು ಯಾವುವೂ ಕೂಡ ಎಲೆಕ್ಷನ್ನು ಮತ್ತು I P L ಮುಗಿಯೋದು ಒಳಗಡೆಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ಏನೇ ಇದ್ರೂ ಕೂಡ ಮೇನ ಮುಂದೆ ಮೇನಲ್ಲಿ ಅಥವಾ ಮೇ ಎಂಡಲ್ಲಿ ಮಾತ್ರ ಅನೌನ್ಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಆ ಡೇಟ್ಗೆ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಸೊ ರೀಸೆಂಟಾಗಿ ಸುದೀಪ್ ಸರ್ ಕೂಡ ಕೇಳಿದಾಗ ಮ್ಯಾಕ್ಸ್ ಸಿನಿಮಾ ಏನಾಗ್ತಿದೆ ಅಂದಾಗ, ಸೊ ಅಲ್ಲಿ ಅವ್ರು ಹೇಳಿದ್ದು ಫೈನಲ್ದೊಂದು ಶೂಟಿಂಗ್ ಏನೋ ಬ್ಯಾಲೆನ್ಸ್ ಇದೆ ಶೆಡ್ಯೂಲು, ಸೊ ಅದು ಒಂದು ಮುಗಿದಾದ್ಮೇಲೆ ನಾವು ಮೇನಲ್ಲಿ ಬರೋದಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಅವ್ರದ್ದು ಸುಮಾರು ಜನ ಹೇಳೋ ಪ್ರಕಾರ ಏನು ಅಂತಂದರೆ ಈ ಕ್ರಿಕೆಟು, ಬಿಗ್ ಬಾಸು ಇದರಿಂದ ಎಲ್ಲೋ ಸ್ವಲ್ಪ ಈ ಒಂದು ಸಿನಿಮಾದ ಒಂದು ಕೆಲಸಗಳು ಡಿಲೇ ಆಗ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ಬಟ್ ನನಗೂ ಕೂಡ ಅದು ಸತ್ಯ ಅಂತ ಅನ್ಸುತ್ತೆ. ಸುದೀಪ್ ಸರ್ ಇದನ್ನು ಒಪ್ಕೊಳ್ಳಲ್ಲ, ಬಟ್ ಆದರೂ ನನಗೆಲ್ಲೋ ಸತ್ಯ ಅನ್ಸುತ್ತೆ. ಇವಾಗ ವರ್ಷದಲ್ಲಿ ಇವರು ಆಲ್ಮೋಸ್ಟ್ ಮೂರು ತಿಂಗಳು ಅದಕ್ಕೇ ಇಟ್ಟಿರ್ತಾರೆ. ಇವಾಗ ಓಕೆ, ಬಿಗ್ ಬಾಸ್ಗೆ ಮೂರು ತಿಂಗಳು ವೀಕ್ಲಿ ಒಂದ್ಸರಿ ಬಂದು ಹೋಗ್ತಾರೆ ಅಂದ್ರೂ ಕೂಡ ಈ ಕ್ರಿಕೆಟ್ ಸಿ ಸಿ ಎಲ್ಲು ಮತ್ತು ಈ ಕೆಲವೊಂದೆಲ್ಲ ಇಟ್ಟಿರ್ತಾರಲ್ಲ, ಸೊ ಅದರಿಂದ ಕೆ ಸಿ ಸಿ ಇರುತ್ತೆ. ಸೊ ಇದಕ್ಕೆಲ್ಲ ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಗೇ ಆಗುತ್ತೆ, ಏನು ಅದು ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ನಾನು ಕೇಳೋಕೆ ಹೋದರೆ ಸುದೀಪ್ ಸರ್ ಬಂದ್ಬಿಟ್ಟು ಮೇನಾಗಿ ಆ್ಯಕ್ಟರು, ಸೊ ಅವರ ಒಂದು ಸಿನಿಮಾಗಳು ತುಂಬ ಬರಬೇಕು. ಇಯರ್ಲಿ ಅಟ್ಲೀಸ್ಟ್ ಎರಡು ಸಿನಿಮಾಗಳು ಬಂದಿಲ್ಲ ಅಂದ್ರೂ ಒಂದಾದರೂ ಅಟ್ಲೀಸ್ಟ್ ಬರಬೇಕು. So last Vikrant Rona release ಆಗಿದ್ದಾದಮೇಲೆ ಯಾವ ಸಿನಿಮಾ ಕೂಡ ಬಂದಿಲ್ಲ ಅವ್ರದ್ದು. ಇವಾಗ ಆಲ್ಮೋಸ್ಟ್ ಒಂದು ನಾಲ್ಕು ಸಿನಿಮಾನೋ ಅನೌನ್ಸ್ ಆಯಿತು ಅದರಲ್ಲಿ. ಸೊ ಅದರಲ್ಲಿ ಇವಾಗ ಸೆಟ್ಟೇರಿದ್ದು ಇದು ಒಂದೇ, ಇದು ಬಿಟ್ಟರೆ ಇನ್ನು ಯಾವುದು ನನಗೆ ಅಷ್ಟು ಕಾಣಿಸ್ತಲ್ಲ. B R B cinema announce ಮಾಡಿ ಇನ್ನೂ ಅನೌನ್ಸು ಆಫಿಷಿಯಲಾಗಿ ಆಗೇ ಇಲ್ಲ ಅದು. ಸೊ ಅದಕ್ಕೆ ಯಾವಾಗ ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಯಾಕೆ ಡಿಲೇ ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಯಾಕಂತಂದರೆ ಇವಾಗ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾಗಳು ಇಯರ್ಲಿ ಒಂದು ಎರಡು ಬರಲೇಬೇಕು, ಸಿಕ್ಸ್ ಮಂತ್ಗೆ ಒಂದು ಬರಲೇಬೇಕು. ಬಟ್ ಬಂದರೆ ಏನು ಮಾಡ್ತಾರೆ, ಎಲ್ಲ ಒಂದೇ ಸರಿ ಬರ್ತಾರೆ. ಇವಾಗ ಮ್ಯಾಕ್ಸ್ ತೊಗೊಳ್ಳಿ, ಆಮೇಲೆ you I ತೊಗೊಳ್ಳಿ, ಇವಾಗ ಮಾರ್ಟಿನ್ ತೊಗೊಳ್ಳಿ, ಇವೆಲ್ಲ ಒಂದೇ ಸರಿ ಬಂದ್ಬಿಡುತ್ತೆ.
ಸೊ ಹಿಂಗೆ ಆಗಬಾರ್ದು ಆ್ಯಕ್ಚುಲಿ, ಹಿಂಗಾದರೆ ಇಂಡಸ್ಟ್ರಿ ಬೆಳೆಯಲ್ಲ, ಅದು ಮಾತ್ರ ಸತ್ಯ. ಇವಾಗ ಸಿಕ್ಸ್ ಮಂತ್ಗೊಂದು ಆ ರೀತಿಯಲ್ಲಿ ಇದು ಆ್ಯಕ್ಚುಲಿ ಮಾಡಬೇಕಾಗಿದ್ದಂಥದ್ದು ವಾಣಿಜ್ಯ ಮಂಡಳಿಯವರು. ಸೊ ಅವರು ಒಂದು ಇನ್ಸ್ಟ್ರಕ್ಷನ್ ಕೊಡಬೇಕು, ಸಿನಿಮಾ ಪ್ರೊಡ್ಯೂಸರ್ಗಾದ್ರೂ ಆಗಿರ್ಬೋದು, ಡೈರೆಕ್ಟರ್ಗಾದ್ರೂ ಆಗಿರ್ಬೋದು, ಕಲಾವಿದರ ಸಂಘಕ್ಕಾದ್ರೂ ಆಗಿರ್ಬೋದು, ನಾವು ಒಂದು ಚಿತ್ರರಂಗನ ಈ ರೀತಿಯಲ್ಲಿ ಮುಂದೆ ತೊಗೊಂಡು ಹೋಗೋಣ ಅಂತ. ಎಲ್ಲ ಒಂದೇ ಸಾರಿ ಡಂಪ್ ಮಾಡಿಬಿಡ್ತಾರೆ, ಅವಾಗ ಯಾವ ಸಿನಿಮಾ ಕೂಡ ಅಷ್ಟೊಂದು ಓಡಲ್ಲ. ಸೊ ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಇವಾಗ ಡಿ ಕೆ ಬರೋದಿದೆ, ಯಾರ್ದು ನಮ್ಮ ಧ್ರುವ ಸರ್ಜಾ ಮತ್ತು ಪ್ರೇಮ್ ಕಾಂಬಿನೇಷನಲ್ಲಿ ಅದು ಒಂದಿದೆ, ಮಾರ್ಟಿನ್ ಇದೆ, ಎಷ್ಟು ಸಿನಿಮಾಗಳು ಧ್ರುವ ಧ್ರುವ ಸರ್ಜಾ ಇದೇ ವರ್ಷದಲ್ಲಿ ಎರಡು ಬರುತ್ತೆ ಅವ್ರದ್ದು. ಸೊ ಎಲ್ಲ ಸಿನಿಮಾಗಳು ಒಂದೇ ಸರಿ ಗುಡ್ಡೆ ಹಾಕಿದ್ರೆ ಯಾವ ಸಿನಿಮಾ ಅಂತ ನೋಡ್ತಾರೆ ಜನ. ಅದರಲ್ಲಿ ಟಿಕೆಟ್ ಪ್ರೈಸು ಇನ್ನೂರೈವತ್ತು ಮುನ್ನೂರು ಇಟ್ಟಿರ್ತಾರೆ first first day first show ಅಂತೂ ಇನ್ನೂ ಜಾಸ್ತಿನೇ ಇರುತ್ತೆ. ಸೊ ಈ ರೀತಿಯ ಒಂದು ಚಿತ್ರರಂಗದ ಪರಿಸ್ಥಿತಿ ಇದೆ. ಸೊ ಎಲೆಕ್ಷನ್ ಮತ್ತು I P L ಮುಗಿಯೋದ್ರ ಆ ಮುಗಿಯೋಕ್ಕಿಂತ ಮುಂಚೆ ಯಾವ ಸಿನಿಮಾ ಅನೌನ್ಸ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.